ಹಾ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನು ವಿದ್ಯಾರ್ಥಿಗಳೇ ನಾವು ಇವಾಗ ನೋಡೋಣ. ವಿದ್ಯಾರ್ಥಿಗಳೇ, ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವಾಗ ಆಲ್ರೆಡಿ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಾರ. ಇವು ನಾಲ್ಕು ಪರ್ಫೆಕ್ಟಾಗಿ ನೀವು ಮಾಡ್ಕೊಂಡಿದ್ರೆ ಅತಿ ಸುಲಭವಾಗಿ ನೀವು ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಣಿತದಲ್ಲಿ ಪಡ್ಕೋಬೋದು. ನೂರಕ್ಕೆ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಪಡ್ಕೋಬೋದು. ಆಲ್ರೆಡಿ ನಿಮ್ಮ ಟೀಚರ್ಸ್ ಅಂತ ಇಪ್ಪತ್ತು ಇಪ್ಪತ್ತು ಕೊಟ್ಟಿರ್ತಾರೆ. ಇಲ್ಲಿ ಎಂಬತ್ತಕ್ಕೆ ನೀವು ಒಂದು ಸಿಕ್ಸ್ಟಿ ಪ್ಲಸ್ ಮಾಡಿದ್ರು ಕೂಡ ಏನಪ್ಪ ಮೋರ್ ದನ್ ಏಯ್ಟಿ ಆಗಿ ಆಗ್ತೈತಿ. ಹಾಗಾಗಿ ಕ್ವಶನ್ ಪೇಪರ್ ಇವು ನಾಲ್ಕು ಬಿಡಿಸಿದ್ರಪ್ಪ ಅಂದ್ರೆ ಇದೇ ಮಾದರಿಯಲ್ಲಿ ನಿಮ್ಮ ವಾರ್ಷಿಕ ಪ್ರಶ್ನೆ ಪತ್ರಿಕೆ ಕೂಡ ಬರ್ತೈತಿ. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಇವತ್ತಿನ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು ವಿವರಣೆಯೊಂದಿಗೆ ನೋಡೋಣ. ವಿದ್ಯಾರ್ಥಿಗಳೇ, ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳನ್ನು ಸೂಕ್ತ ಉತ್ತರ ಆರಿಸಿ ಬರೆಯಿರಿ ಅಂತ ಹೇಳ್ತಾನ. ಇವಾಗ ಇಲ್ಲಿ ಮೊದಲನೇ ಪ್ರಶ್ನೆ ವಿದ್ಯಾರ್ಥಿಗಳಿಗೆ, ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ವಿದ್ಯಾರ್ಥಿಗಳು ನೋಡ್ರಿ, ಇಲ್ಲಿ ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳು, ಇದು ಒಂಬತ್ತು ಹತ್ತು ಅವಿಭಾಜ್ಯ ಸಂಖ್ಯೆಗಳಲ್ಲ, ಇಲ್ಲಿ ಹದಿನೈದನೂ ಅವಿಭಾಜ್ಯ ಸಂಖ್ಯೆ ಅಲ್ಲ. ಇಲ್ಲಿ ನೋಡ್ರಿ, ಇದು ಹದಿನೈದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಇವು ನಾಲ್ಕು ಅಷ್ಟೇ ಅದಾವು. ಅದು ನೋಡ್ರಿ, ಐದು ಮೂರು ಹದಿನೈದು, ಹದಿನೈದು ಹದಿನೈದು ಮೂರು ನಲವತ್ತೈದು, ನಲವತ್ತೈದು ಎರಡಲೇ ತೊಂಬತ್ತು. ಹಾಗಾದ್ರೆ ನಮ್ಮ ಉತ್ತರ ಸಿ. ನೋಡಿ, ನೀವು ಅತಿ ಸುಲಭವಾಗಿ ಬರಿಬಹುದು. ಇಲ್ಲಿ ಸಂಖ್ಯೆಗಳನ್ನು ಅಪವರ್ತನ ನೋಡಿದ್ರೆ ಗೊತ್ತಾಯ್ತು ನಿಮ್ಗೆ ಅವಿಭಾಜ್ಯ ಸಂಖ್ಯೆಗಳು ಯಾವದವು ಅಂತಕ್ಕಿಂತ. ಇದು ಒಂದನೇದು ಆನ್ಸರ್ ಸಿ. ಇನ್ನು ಎರಡನೆಯದು, A one X B one Y plus C one is to zero, A two X plus B two Y plus C two is to zero. ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಆಗ ನೋಡ್ರಿ, ಇವ ಎರಡು ಸಮಾಂತರ ರೇಖೆಗಳಾಗಿದ್ದಾಗ ಯಾವ ರೇಷಿಯೋ ಇರ್ತೈತಿ, ಯಾವ ಅನುಪಾತ ಇರ್ತೈತಿ ನೋಡ್ರಿಪ್ಪ. ಮೂರು ಅನುಪಾತ ಸಮ ಇತ್ತಂದ್ರ ಅದರ ರೇಖೆಗಳೇನಿರ್ತಪ್ಪ ಅಂದ್ರೆ ಕೋ ಇನ್ಸಿಡೆಂಟ್, ಒಂದ್ರ ಮೇಲೆ ಒಂದು ಬರ್ತಾವು. ಇಲ್ಲಿ A one upon A two is to B one upon A two, ಮೊದಲ ಎರಡು ಅನುಪಾತಗಳು ಸಮ ಇದ್ರ ಮಾತ್ರ ಏನಪ್ಪ ರೇಖೆಗಳು ಸಮ ಅಂದ್ರೆ ಈ ಥರ ನಕ್ಷೆ ಇರ್ತೈತಿ. ಮೂರು ಅನುಪಾತಗಳು ಸಮ ಇರ ಇರ್ಲಿಲ್ಲ ಅಂದ್ರೆ ಅವುಗಳು ಒಂದಕ್ಕೊಂದು ಛೇದಿಸ್ತಾವು. ಹಾಗಾಗಿ ನಮ್ಮ ಉತ್ತರ ಏನಪ್ಪ ಅಂದ್ರೆ ಇಲ್ಲಿ ಬಿ. ನಾಲ್ಕನೇದು ಏನಪ್ಪ ಅಂದ್ರೆ ಯಾವುದೂ ಅಲ್ಲ. ವಿದ್ಯಾರ್ಥಿಗಳು, ಈ ಥರ ಪ್ರಶ್ನೆ ನಿಮ್ಗೆ ಫಿಕ್ಸ್ ಆನ್ಯುವಲ್ ಎಕ್ಸಾಮ್ದಾಗ ಈ ಈ ಸಂಬಂಧದ ಮೇಲೆ ಒಂದು ಅಥವಾ ಎರಡು ಪ್ರಶ್ನೆಗಳು ನಿಮ್ಗೆ ಫಿಕ್ಸ್ ಬಂದೇ ಬರ್ತಾವು. ಹಾಗಾಗಿ ಇದರ ಸಂಬಂಧವನ್ನು ನೀವು ಸರಿಯಾಗಿ ನೋಡ್ಕೋರಿ. ಆ ಬಾಕ್ಸ್ ಅದು ನಿಮ್ಮ ಅಧ್ಯಾಯದಾಗ ಅದನ್ನು ನೀವು ಸರಿಯಾಗಿ ನೋಡ್ಕೊಂಡಿದ್ದೆ ಆದ್ರೆ ಎರಡು ಅಂಕಗಳನ್ನು ಅತಿ ಸುಲಭವಾಗಿ ನೀವು ಪಡ್ಕೋಬೋದು ಒಂದೊಂದು ಅಂಕದಾಗೆ.
ಇನ್ನು ಇವಾಗ ಮೂರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಇದು ಒಂಥರ ಡಿಫ್ರೆಂಟ್ ಆಗಿದೆ, ಇಂಟ್ರೆಸ್ಟಿಂಗ್ ಪ್ರಶ್ನೆ. ಇಲ್ಲಿ ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು ಮೈನಸ್ ಮೂರು ಕಾಮ ಜೀರೋ, ಮೈನಸ್ ಒಂದು ಕಾಮ ಐದು, ಜೀರೋ ಕಾಮ ಮೈನಸ್ ಆರು, ಎರಡು ಕಾಮ ಸೊನ್ನೆ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳು ಯಾವುವು ಅಂತ ಕೇಳ್ತಾನವ. ವಿದ್ಯಾರ್ಥಿಗಳೇ, ನೀವು ಒಂದು ವೇಳೆ ಗ್ರಾಫ್ ತೊಗೊಂಡ ಶೂನ್ಯತೆಗಳು ಹೆಂಗಿರ್ತಾವೆ ನಿಮ್ಗೆ ಆಲ್ರೆಡಿ ಗೊತ್ತಪ್ಪ. ಆ, ಯಾವ ನಕ್ಷೆ ಏನಪ್ಪ ಅಂದ್ರೆ ಎಕ್ಸ್ ಅಕ್ಷವನ್ನು ಯಾವ್ದು ಕಟ್ ಮಾಡ್ತೈತಿ ಅವು ಏನಪ್ಪ ಅಂದ್ರೆ ಶೂನ್ಯತೆಗಳು ಇರ್ತಾವು. ಹಾಗಾಗಿ ಈ ಥರ ಬಂದ್ರೆ ಎರಡು ಶೂನ್ಯತೆಗಳು ಬರ್ತಾವು. ಇಲ್ಲಿ ನೋಡ್ರಿ, ಇವಾಗ ನಾವು ಸುಮ್ಮನೆ ಒಂದು ರಫ್ ನ ಗ್ರಾಫ್ ಹಾಕಿದಿರ್ತೀವಿ ಕೊರಿ. ಇದು ಮೈನಸ್ ಒಂದು ಕಾಮ ಐದು ಎಲ್ಲಿ ಬರ್ತೈತಪ್ಪ ಅಂದ್ರೆ ಇಲ್ಲಿ ಮೈನಸ್ ಎಕ್ಸ್ ಮೈ ಒಂದೇದು ಮೈನಸ್ ಮೂರು ಎಕ್ಸ್, ಇಲ್ಲಿ ಮೈನಸ್ ಮೂರು ಇಲ್ಲಿ ಬರ್ತೈತೆ ರೀ. ಇದು ಒಂದು ಇದೆ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರು. ಇನ್ನು ಮೈನಸ್ ಒಂದು ಕಾಮ ಐದು ಅಂದ್ರೆ ಮೈನಸ್ ಒಂದು, ಇದು ಎಲ್ಲಿಯಪ್ಪ ಇಲ್ಲಿ ಸಮೀಪದಾಗ ಮೈನಸ್ ಒಂದು ಕಾಮ ಐದು ಬರ್ತದೆ. ಇನ್ನು zero comma six, X zero Y minus six ಅಂದ್ರೆ ವೈ ಲೈನ್ ಮೇಲೆ ಬರ್ತೈತಿ, ಇಲ್ಲಿ ತೊಗೊಂಡ್ಬಿಡು ನಾನು. ಇನ್ನು ಟೂ ಕಾಮ ಜೀರೋ ಅಂದ್ರೆ ಎಕ್ಸ್ ನೋಡ್ರಿ, ಇಲ್ಲಿ ಪ್ಲಸ್ ಒಂದು, ಇಲ್ಲಿ ಎಕ್ಸ್ ಪ್ಲಸ್ ಎರಡು, ಇದು ಎಕ್ಸ್ ಅಕ್ಷ, ಇದು ಆಲ್ರೆಡಿ ಗೊತ್ತೈತೆ, ನಾನು ಅವೆಲ್ಲ ಬರೆಯಕ್ಕೆ ಹೋಗಿಲ್ಲ. ಇಲ್ಲಿ ಏನಪ್ಪ ನಮ್ದು ಎರಡು ಇಲ್ಲಿ ಇರ್ತೈತೆ ಎಕ್ಸ್ದು, ಹಾಗಾಗಿ ಇಷ್ಟು ಪಾಯಿಂಟ್ ಅದಾವ ನೋಡಿ. ಈ ನಕ್ಷೆಯನ್ನು ನಾವು ಎಲ್ಲ ಬಿಂದುಗಳನ್ನು ಪಾಯಿಂಟನ್ನು ಕೂಡಿಸಿದ್ದೆ ಆದ್ರೆ ಎಷ್ಟು ಶೂನ್ಯತೆಗಳದಾವ? ಎರಡು ಇರ್ತಾವೆ ಶೂನ್ಯತೆಗಳು ನೋಡ್ರಿ, ಈ ಪಾಯಿಂಟ ಮತ್ತು ಈ ಪಾಯಿಂಟ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ ಬರ್ತಕ್ಕಂಥದ್ದು ಯಾವುದು ಒಂದು ಇದು ಎಕ್ಸ್ ಇದೆ ಎಲ್ಲಪ್ಪ ಮೈನಸ್ ತ್ರೀ ಅದ, ಮತ್ತು ಇದು ಎಕ್ಸ್ ಎಪ್ಪ ಟೂ ಅದ. ಅಂದ್ರೆ ಉತ್ತರ ಒಂದು ಮೈನಸ್ ಮೂರು ಇನ್ನೊಂದು ಎರಡು, ಯಾವ್ದು ನೋಡ್ರಿ ಮೈನಸ್ ಮೂರು ಎರಡು ಇದ್ದಿದ್ದು ಆಪ್ಷನ್ ಡಿ. ಈ ಥರ ವಿದ್ಯಾರ್ಥಿಗಳು ನಿಮಗೂ ಈ ಥರ ಪ್ರಶ್ನೆ ಫಿಕ್ಸ್ ಇದ್ದೇ ಇರ್ತೈತಿ. ಏನೇನು ಕೇಳ್ತಾನಪ್ಪ ಇಲ್ಲಿ ಅಂದ್ರೆ ಆ, ಎಷ್ಟು ಶೂನ್ಯತೆಗಳು ಹೊಂದ್ಯಾವು ಅಂತ ಹೇಳಿ ಕೇಳ್ತಾನ. ಒಂದು ಯಾವುದೋ ಒಂದು ಬಹುಪದೋಕ್ತಿಯನ್ನು ಕೊಟ್ಟ ಮತ್ತು ಅದ್ರ ಮಹತ್ತಮ ಘಾತ ಎಷ್ಟು ಅಂತ ಹೇಳಿ ಕೇಳ್ತಾನ. ಅದನ್ನ ಇಲ್ದ ಮತ್ತೇನಪ್ಪ ಅಂದ್ರ ಈ ಥರ ಗ್ರಾಫನ್ನೇ ಕೊಟ್ಟು ಎಷ್ಟು ಶೂನ್ಯತೆಗಳು ಇರ್ತಾವು ಅಂತೇಳಿ ಕೇಳ್ತಾನ. ಈ ಮಾದರಿಯಲ್ಲಿ ಏನ್ ಮಾಡ್ತಾವಪ್ಪ ಅಂದ್ರ ಈ ಪ್ರಶ್ನೆಗಳು ಆ, ಬರ್ತಾವ ಈ ಅಧ್ಯಾಯದಿಂದ ಒಂದ್ ಅಂಕಕ್ಕ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ A N two N minus one ಆದಾಗ ಸಾಮಾನ್ಯ ವ್ಯತ್ಯಾಸ ಎಷ್ಟು? ಇಲ್ಲಿ ಎನ್ನೇ ಪದ ಕೊಟ್ಟಾನ ವಿದ್ಯಾರ್ಥಿಗಳು, ನಮ್ಮ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಬೇಕಾದ್ರೆ ಮಿನಿಮಮ್ ನಮ್ಗೆ ಎರಡು ಪದಗಳು ಬೇಕು. ಹಾಗೆ ನಾವು ಎನ್ ಇದಲ್ಲಿ ಎನ್ನೇ ಪದ ಕೊಟ್ಟಾಗ ನಾವು ಎನ್ ಇದಲ್ಲಿ ಒಂದು ಹಾಕೋಣ. ಇಲ್ಲಿ ಎ ಒನ್ ಅಂದ್ರೆ ಮೊದಲನೇ ಪದ ಆಗ್ತೈತಿ, ಎರಡು ಎನ್ ಇದಲ್ಲಿ ಏನೇನು ಮಾಡ್ರಪ್ಪ ಇಲ್ಲಿ ಒಂದು ಹಾಕ್ರಿ, ಒಂದು ಮೈನಸ್ ಒಂದು. ಫಸ್ಟ್ ಗುಣಾಕಾರ ಮಾಡಬೇಕು, ಎರಡು ಒಂದಲೇ ಎರಡು, ಎರಡರಾಗ ಒಂದು ಕಳೆದ್ರೆ ಒಂದು ಉಳಿತು, ಎ ಒನ್ ಆಯ್ತು. ಇನ್ನು ಎ ಟು ನೀವು ಬೇಕಂದ್ರೆ ಪ್ರಾಕ್ಟೀಸ್ ಏನು ಕ್ಯಾಲ್ಕುಲೇಷನ್ ಮಾಡಾರ್ದಂಗೆ ಡೈರೆಕ್ಟ್ ಬರಿಬೋದು. ಇನ್ನು ಎನ್ ಇದ್ದಲ್ಲಿ ಎರಡು ಹಾಕ್ರಿ, ಎರಡನೇ ಪದ ಆಗ್ತೈತಿ, ಉಳ್ಕೋದೆಲ್ಲ ಸೇಮ್. ಫಸ್ಟ್ ಗುಣಾಕಾರ ಎರಡು ಎರಡೇ ನಾಲ್ಕು, ನಾಲ್ಕರಾಗ ಒಂದು ಕಳೀರಿ ಮೂರು ಬಂತು ನೋಡ್ರಿ. A two minus A one ಮಾಡ್ಬೇಕಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತದ. ಡಿ ಕಂಡಾಗ A two minus A one, A two ಮೂರು, ಇದು ಒಂದು, ಎಷ್ಟಾಯ್ತಪ್ಪ ಎರಡು ಆಯಿತು. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಎರಡು. ನೋಡ್ರಿ ಇಲ್ಲಿ ಎರಡು ಎರಡು ಕನ್ಫ್ಯೂಸ್ ಆಗಬೇಡ್ರಿ, ಪ್ಲಸ್ ಎರಡು ಮೈನಸ್ ಎರಡು ಕಳೆದಿದ್ದು ಇಲ್ಲಿ ಮುಂದೆ ಅದ A two minus A one, ಮೂರಾಗ ಒಂದು ಕಳೆದೆ.
ಇನ್ನು ಐದನೇದು ಮೈನಸ್ ನಾಲ್ಕು ಕಾಮ ಎರಡು ಮತ್ತು ಮೈನಸ್ ಎರಡು ಕಾಮ ಆರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಮಧ್ಯ ಬಿಂದು ಇದನ್ನು ನಾವೇನು ಮಾಡೋಣ, ಎಕ್ಸ್ ಒನ್ ವೈ ಒನ್, ಇದನ್ನು ಎಕ್ಸ್ ಟು ವೈ ಟು. ಇನ್ನು ಮಧ್ಯಬಿಂದು ಸೂತ್ರ ಕಂಡುಹಿಡಿದ ಸೆಕ್ಷನ್ ಫಾರ್ಮುಲಾ ನಿಮಗೆ P X comma Y is equal to ಏನಪ್ಪ ಅಂದ್ರೆ X one plus X two by two Y one plus Y two by two ಮಧ್ಯಬಿಂದುವಿನ ನಿರ್ದೇಶಾಂಕ. ಇಲ್ಲಿ ಎಕ್ಸ್ ಒನ್ ಅಂದ್ರೆ ನೋಡ್ರಿ ಮೈನಸ್ ನಾಲ್ಕು ಪ್ಲಸ್ ಎಕ್ಸ್ ಟು ಅಂದ್ರೆ ಅದು ಮೈನಸ್ ಎರಡು by two comma Y one ಅಂದ್ರೆ ಎಷ್ಟಪ್ಪ ಅಂದ್ರೆ ನೋಡ್ರಿ ಒಂದನೇ ಬ್ರೆಕೆಟ್ದಾಗ ಎಟ್ಟದ ವೈ ಒನ್ ಎರಡು ಅದ, ಎರಡು ಬರೀರಿ, ಪ್ಲಸ್ ವೈ ಟು ಅಂದ್ರೆ ನೋಡ್ರಿ ಇಲ್ಲಿ ಆರು ಅದ, ಆರು ಬರೀರಿ ಅಪಾನ್ ಎರಡು. ತಪ್ಪಿ ನೀವು ಈ ಎರಡು ಎರಡು ಚೇದ ಹಾಕಕ್ಕೆ ಹೋಗ್ಬೇಡ್ರಿ, ತಪ್ಪಾಗ್ಬಿಡೈತಿ, ಬರಂಗಿಲ್ಲ, ಸಾಧ್ಯ ಇಲ್ಲ ಅದು. ಈಗ ನೋಡ್ರಿ ಎರಡು ಋಣ ಸಂಖ್ಯೆಗಳಿದ್ದಾಗ ಏನು ಮಾಡ್ಬೇಕಪ್ಪ, ಕೂಡಿಸ್ಬೇಕು, ಅದೇ ಚಿಹ್ನೆನೇ ಬರಿಬೇಕು. ಮೈನಸ್ ನಾಲ್ಕು ಮೈನಸ್ ಎರಡು ಮೈನಸ್ ಆರು, ಎರಡು ಒಂದ್ಲೇ ಎರಡು, ಎರಡು ಮೂರ್ಲೆ ಆರು, ಇದು ಮೈನಸ್ ಮೂರು ಬತ್ತು. ಇನ್ನು ಇದು ಎರಡು ಪ್ಲಸ್ ಅದ ಕೂಡಿಸ್ತೀವಿ ನಾವು ಮತ್ತೆ ಎರಡು ಆರು ಎಂಟು ಬಾಯ್ ಎರಡು, ಎರಡು ಒಂದ್ಲೇ ಎರಡು ನಾಲ್ಕಲೇ ಎಂಟು, ಎಷ್ಟು ಬತ್ತು ಅಂದ್ರೆ ನಾಲ್ಕು ಬತ್ತು. ಹಾಗಾಗಿ ಆ ಮಧ್ಯಬಿಂದು ನಿರ್ದೇಶಾಂಕ ಎಷ್ಟು ಅಂದ್ರೆ ಮೈನಸ್ ಮೂರು ಕಾಮ ನಾಲ್ಕು, ಇದು ಆಪ್ಷನ್ ಬಿ. ಇನ್ನು ಆರನೇ ಪ್ರಶ್ನೆ, ಟ್ಯಾನ್ ತೀಟಾ ಬೆಲೆ ಎಷ್ಟಪ್ಪ ಅಂದ್ರೆ ಒಂದು ಅದ, ಆದರೆ ಸೆಕ್ ತೀಟಾ ಬೆಲೆ ಎಷ್ಟು ಅಂತ ಕೇಳ್ತಾನ. ನಿಮ್ಗೆ ಆಲ್ರೆಡಿ ಒಂದು ಸೂತ್ರ ಗೊತ್ತಪ್ಪ, one plus tan square theta is equal to sec square theta ಅಂತ ಐತಿ. ಇಲ್ಲಿ ಟ್ಯಾನ್ ತೀಟಾನ ಬೆಲೆ ಎಷ್ಟಪ್ಪ ಅಂದ್ರೆ ಒಂದು ಐತಿ, ಒಂದು square is equal to sec square theta. ಹಾಗೆ ಒಂದು ಸ್ಕ್ವೇರ್ ಬೆಲೆ ಎಷ್ಟಪ್ಪ ಒಂದೇ, ಒನ್ ಪ್ಲಸ್ ಒನ್ ಏಟ್ ಆಯ್ತಪ್ಪ ಟೂ ಆಗಿಬಿಡ್ತು. ಸೆಕ್ ಸ್ಕ್ವೇರ್ ತೀಟಾ ಅಂದ್ರೆ ಟೂ, ಬರೀ ಸೆಕ್ ತೀಟಾ ಅಂದಾಗ ಏನಾಗ್ತೈತಪ್ಪ ಇವಾಗ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಟೂ ಆಗ್ತೈತಿ. ಹಾಗಾದ್ರೆ ನಮ್ಮ ಉತ್ತರ ನೋಡ್ರಿ ಆಪ್ಷನ್ ಸಿ. ಹಾಂ, ಇಲ್ಲಿ ಏನಪ್ಪ ಏಳನೇ ಪ್ರಶ್ನೆ, ಇವಾಗ ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವಿನ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆ ಫಲಿ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಏನಪ್ಪಾ ಅಂದ್ರೆ ಘನಫಲ ಬೇಕಾಗೈತಿ. ಅಗದಿ ಸುಲಭ ಅಂತ ಪ್ರಶ್ನೆ ವಿದ್ಯಾರ್ಥಿಗಳೇ. ಇಲ್ಲಿ ಈ ಥರ ಪ್ರಶ್ನೆಗಳು ನಿಮ್ಗೆ ನಾಲ್ಕೈದು ಅಂಕನಾಗ ಬಂದಿರ್ತಾವ, ಎಲ್ಲ ಬೇರೆ ಬೇರೆ ಜೋಡಿಸ್ಕಿಂದ. ಇಲ್ಲಿ ನೀವೇನು ಮಾಡೋಕಪ್ಪ, ಇಂಥ ಪ್ರಶ್ನೆ ಬಂದಾಗ ಈ ಘನಾಕೃತಿ ಒಳಗ ನಾವು ಯಾವ್ಯಾವ ಘನಾಕೃತಿಗಳನ್ನ ಜೋಡಿಸೀವಿ ಅದನ್ನ ನಾವು ಫಸ್ಟ್ ನೋಡಬೇಕು. ಇದೊಂದಪ್ಪ ಒಂದು ಕೆಳಗೆ ಅರ್ಧಗೋಳದ, ಅರ್ಧಗೋಳದ ಮೇಲೆ ಶಂಕು ಅದ. ಹಾಗಾದ್ರ ಅರ್ಧಗೋಳದ ಘನಫಲ ಕಂಡುಹಿಡಿಯೋ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತದ, two by three pi R cube plus ಮ್ಯಾಲ ಶಂಕು ಅದ, ಶಂಕುವಿನ ಘನಫಲ ಕಂಡುಹಿಡಿಯೋ ಸೂತ್ರ ಗೊತ್ತದ, one by three pi R square H. ಇದು ಎಷ್ಟನೇ ಆಪ್ಷನ್ ಐತಿ ನೀವು ನೋಡ್ಬೇಕಷ್ಟೇ.
One by three pi r square h, two by three pi r cube. ಹಿಂದೆ ಮುಂದೆ ಆಗಲ್ಲ ಯಾಕೆ ನಡೀತೈತಿ, ಅದ್ರ ಸೇಮ್ ಅದೇ ಆರ್ಡರ್ ಆಗಿರ್ಬೇಕು. ನೋಡ್ರಿ, ಇದು ಶಂಕುವಿನ ಘನಫಲ, ಇದು ಅರ್ಧಗೋಳದ ಘನಫಲ, ಹಾಗಾಗಿ ಆಪ್ಷನ್ ಸಿ. ಇನ್ನು ವಿದ್ಯಾರ್ಥಿಗಳೇ, ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ ಜೀರೋ ಪಾಯಿಂಟ್ ಟೂ ಫೈವ್, ಆದರೆ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ. ಅತಿ ಸುಲಭ ಅಥವಾ ಸಂಭವನೀಯತೆ ಈ ಥರ ಕೊಟ್ಟಾಗ ಏನಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಸೂತ್ರ ಗೊತ್ತದ, ಪ್ರೊಬೆಬಿಲಿಟಿ ಪ್ರೊಬೆಬಿಲಿಟಿ ಆಫ್ ಒಂದು ಘಟನೆ ಸಂಭವಿಸುವುದು, ಇನ್ನೊಂದು ಘಟನೆ ಸಂಭವಿಸದೇ ಇರುವುದು, ಅವು ಒಂದಕ್ಕೊಂದು ಪೂರಕ ಘಟನೆ ಅಂತ ಇರ್ತಾವೆ. ಇವು ಎರಡು ಥರ ಮೂವತ್ತೆಂಟು ಅಂದ್ರೆ ಒಂದು ಇರ್ತೈತಿ. ಒಂದು ಇದು ಗೆಲ್ಲುವ ಸಂಭವನೀಯತೆ ಆದರೆ ಇದು ಸೋಲುವ ಸಂಭವನೀಯತೆ. ಅಂದರೆ ಗೆ ಜೀರೋ ಪಾಯಿಂಟ್ ಟೂ ಫೈವ್ ಗೆಲ್ಬೋದಪ್ಪ ಅಂದ್ರೆ ಒಂದ್ರಾಗ ಮೈನಸ್ ಮಾಡಿರಿ ಜೀರೋ ಪಾಯಿಂಟ್ ಸೆವೆನ್ ಫೈವ್, ಎರಡು ಕೂಡಿಸಿದ್ರೆ ಒಂದು ಆಗಬೇಕು. ಇಂಥ ಪ್ರಶ್ನೆ ನೀವು ನೇರವಾಗಿ ಬರಿಬೋದು. ಒಂದು ನಿಮ್ಮ ತಲೆಯಾಗಿಲ್ಪ, ಎರಡು ಕೂಡಿಸಿದ್ರೆ ಎಷ್ಟು ಬರಬೇಕಪ್ಪ ಅಂದ್ರೆ ಒಂದು ಬರಬೇಕು. ಒಂದು ವೇಳೆ ಈಗ ನೋಡ್ರಿ, ಇದು ಸೋಲು ಸಂಭವನೀಯತೆ ಎಷ್ಟಪ್ಪ ಜೀರೋ ಪಾಯಿಂಟ್ ಟೂ ಫೈವ್ ಅದ. ಇದನ್ನ ಈ ಕಡೆ ತಂದಾಗ ಏನಾಯ್ತಪ್ಪ ಅಂದ್ರೆ ಒಂದು minus zero point two five ಆಗ್ಬಿಡ್ತೈತಿ. ಇಲ್ಲಿ ಈ ಸ್ಟೆಪ್ನ ಬರ್ರಿ ನಾವು. ಇದೇನಪ್ಪ ಗೆಲ್ಲುವ ಸಂಭವನೀಯತೆ ಕಳೆದಾಗ ಏನಪ್ಪ ಅಂದ್ರೆ ಆಟೋಮೆಟಿಕ್ಕಾಗಿ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಬರ್ತೈತಿ. ಇನ್ನು ಒಂದು ವೇಳೆ ಇದನ್ನು ಜೀರೋ ಪಾಯಿಂಟ್ ಜೀರೋ ತ್ರೀ ಮಾಡಿದ್ರೆ ನೀವೇನು ಮಾಡ್ಬೇಕು ಅವಾಗ ಜೀರೋ ಪಾಯಿಂಟ್ ನೈನ್ ಸೆವೆನ್, ಎರಡು ಕೂಡ ಸೆಟ್ ಬರಪ್ಪ ಒಂದು ಬರಬೇಕು, ಮೂರು ಏಳು ಹತ್ತು, ಒಂದು ಕೈಲ ಒಂಬತ್ತು ಒಂದು ಹತ್ತು, ಒಂದು ಕೈಲ ಒಂದು ಒಂದು ಒಂದು. ಈ ಥರ ನಿಮ್ಗೆ ಕನ್ಫ್ಯೂಸ್ ಮಾಡ್ತಾನವ. ಒಟ್ಟಾರೆಯಾಗಿ ನಿಮ್ಮ ತಲೆಯಾಗ ಒಂದಿರಲಿ, ಎರಡು ಕೂಡ್ಸಿದ್ರ ಒಂದು ಆಗಬೇಕು. ಹಾಗಾಗಿ ಏನೇ ಸಂಖ್ಯೆ ಕೊಟ್ರ ಅದನ್ನ ನೀವು ಒಂದರಾಗ ಕಳೆದು ಬಿಡ್ರಿ. ಇನ್ನು ಎರಡು ಒಂದು ಅಂಕದ ಪ್ರಶ್ನೆ, ಏಳು ಮತ್ತು ಹನ್ನೆರಡರ ಮಸ ಅ. ನೋಡ್ರಪ್ಪ, ಏಳರ ಅಪವರ್ತನಗಳು ಏಳು ಮತ್ತು ಹನ್ನೆರಡರ ಸಾಮಾನ್ಯ ಅಪವರ್ತನವನ್ನು ಹೊಂದೇ ಇಲ್ಲ. ಏಳರ ಅಪವರ್ತನ ಒಂದು ಗುಂಡ್ಲೆ ಏಳು, ಹನ್ನೆರಡರ ಅಪವರ್ತನ ಒಂದು ಗುಂಡ್ಲೆ ಎರಡು, ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಇವು ಅವಿಭಾಜ್ಯ ಅಪವರ್ತನಗಳು ಬರ್ತಾವೆ. ಇನ್ನು ಎರಡರಲ್ಲಿ ಸಾಮಾನ್ಯ ಇರ್ತಕ್ಕಂಥ ಸಂಖ್ಯೆ ಯಾವಪ್ಪ ಅಂದ್ರೆ ಒಂದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಹಾಗಾಗಿ ಇದ್ರ ಮಸ ಯಾವಪ್ಪ ಅಂದ್ರೆ ಒಂದು, ಉತ್ತರ ಒಂದು ಬರಿಬೇಕು. ಇನ್ನು ಎ ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬಹುಪದೋಕ್ತಿಯ ತನವ. ಹಾಗಾಗಿ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನಾಗ್ತದಪ್ಪ ಅಂದ್ರೆ P of x is equal to A x square plus b x plus c. ಅದೇ ಒಂದು ಸ ವರ್ಗ ಬಹುಪದೋಕ್ತಿ ಬದಲಾಗಿ ಅವು ನಿಮಗೆ ವರ್ಗ ಸಮೀಕರಣ ಅಂತೇಳಿ ಹೇಳಿದ್ದ ಅಂದ್ರ ನೆನ್ಪಿಟ್ಕೋರಿ, ವರ್ಗ ಸಮೀಕರಣ ಸಾಮಾನ್ಯ ರೂಪ ಬರಿ ಅಂತ ಹೇಳಿದ್ರ ನೀವೇನು ಮಾಡ್ಬೇಕಲ್ಲಿ A X square plus B X plus C is equal to zero ಬರಿತಿದ್ರಿ. ಬಹುಪದೋಕ್ತಿ ಅಂದಾಗ ಈ ಥರ ಬರ್ತೈತಿ. ಇನ್ನು ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ವಿದ್ಯಾರ್ಥಿಗಳೇ, ಇದಂತೂ ನಿಮ್ಗೆ ಗೊತ್ತದ. ಒಂದು ವೃತ್ತ ಚತುರ್ಥಕ ಅಂದ್ರೆ ವೃತ್ತವನ್ನು ನಾಲ್ಕು ಭಾಗ ಮಾಡಿದಾಗ ಈ ಒಂದನೇ ಭಾಗ ನಾವೇನು ಕರಿತೀವಪ್ಪ ಅಂದ್ರೆ ಒಂದು ಭಾಗಕ್ಕೆ ವೃತ್ತ ಚತುರ್ಥಕ ಅಂತ ಕರಿತೀವಿ. ಇಲ್ಲಿ ನೋಡಿ ತೊಂಬತ್ತು ಡಿಗ್ರಿ ಕೋನ ಆಗ್ತೈತಿ. ಹಾಗಾಗಿ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಎಷ್ಟಪ್ಪ ಅಂದ್ರೆ ಪೈ ಆರ್ ಸ್ಕ್ವೇರ್ ಅದ. ಇದು ಒಂದು ಭಾಗ ಅಂದ್ರೆ ಒಂದನೇ ನಾಲ್ಕು ಅಂಶ. ಹಾಗಾಗಿ ಇದು ಇಷ್ಟು ಬಂದ್ಬಿಡ್ತೈತಿ. ಇಲ್ಲ ನೀವು ಆ, ಸೂತ್ರ ಹಾಕಿ ಕೂಡ ಮಾಡ್ಬೋದು. ತೊಂಬತ್ತು ಡಿಗ್ರಿ ಹಾಕ್ರಿ. ಇನ್ನು ಇದು ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಸಿಲಿಂಡರಿನ ಘನಫಲ. ಸಿಲಿಂಡರ್ನ ಘನಫಲ ಕಂಡು ಸೂತ್ರ ಗೊತ್ತಪ್ಪ, ಪೈ ಆರ್ ಸ್ಕ್ವೇರ್ ಎಚ್. ಇದು ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ. ಇದಕ್ಕೆ ನೀವು ಇಲ್ಲಿ ಒನ್ ಬೈ ತ್ರೀ ಬರೋದ್ರಿಂದ ಅದು ಶಂಕುವಿನ ಘನಫಲ ಆಗ್ತೈತಿ. ನೋಡ್ರಿ, ಒಂದರಿಂದ ಇನ್ನೊಂದು ನೆನಪು ಇಟ್ಕೋಬೋದು ನೀವು. ಇನ್ನು ಹದಿಮೂರನೇ ಪ್ರಶ್ನೆ ಏನದ, ಮಧ್ಯಾಂಕದ ಸೂತ್ರ ಕೊಟ್ಟನಪ್ಪ ಅವ ಇಲ್ಲಿ. ನೋಡ್ರಿ, ಮಧ್ಯಾಂಕ ಮೇಲೆ ನಿಮ್ಗೆ ಮುಂದೆ ಮೂರು ಅಂಕದಾಗ ಪ್ರಶ್ನೆ ಕೂಡ ಬಂದಿರ್ಬೋದು. ಅಲ್ಲಿ ನೀವು ಡೈರೆಕ್ಟ್ ಒಂದು ಒಂದು ಹೆಲ್ಪ್ ಆಗ್ಬಿಡ್ತದೆ. ಸೂತ್ರ ಬಾಯಾಟಿದ್ಲಾದವ್ರಿಗೆ ಇಲ್ಲಿ ನೋಡ್ಕೊಂಡು ನೀವು ಬರಿಬೋದು. ಮಧ್ಯಾಂಕ L plus N by two minus C F upon F into H. ಈ ಸೂತ್ರದಲ್ಲಿ ಎಲ್ ಏನನ್ನು ಪ್ರತಿನಿಧಿಸುತ್ತದೆ? ವಿದ್ಯಾರ್ಥಿಗಳೇ, ಎಲ್ ಏನು ಪ್ರತಿನಿಧಿಸುತ್ತಪ್ಪ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ನೈಜ ಕೆಳಮಿತಿ. ಏನಪ್ಪ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ನೈಜ ಕೆಳಮಿತಿ. ಇದು ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ನೈಜ ಕೆಳಮಿತಿಯನ್ನ ಸೂಚಿಸಿದೆ. ಮಧ್ಯಾಂಕ ಯಾವ ವರ್ಗಾಂತರದಾಗ ಐತಿ ಅದರ ಕೆಳಮಿತಿಯನ್ನು ಏನು ಸೂಚಿಸ್ತಪ್ಪ ಅಂದ್ರೆ ಇದು ಎಲ್ ಪ್ರತಿನಿಧಿಸ್ತೈತಿ. ಇನ್ನು ಹದಿನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಎ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ, ಆದ್ರೆ ಎ ಬಿ ಬೆಲೆ ಕೊಡೋಣ, ಎ ಡಿ ಬೆಲೆ ಕೊಡೋಣ, ಬಿ ಡಿ ಬೆಲೆ ಕೊಡೋಣ, ಎ ಇ ಬೆಲೆ ಕೊಡೋಣ. ನಮಗೆ ಕೇಳಿರೋದು ಇ ಸಿ ಬೆಲೆ. ಭಾಳಷ್ಟು ಸುಲಭಪ್ಪ. ಇವು ಎರಡರ ಥರ ಅನುಪಾತ ಏನು ಬರ್ತೈತಿ, ಇವು ಎರಡರ ಅನುಪಾತ ಕೂಡ ಅದೇ ಬರಬೇಕು. ಈಗ ನೋಡ್ರಿ, ಒನ್ ಪಾಯಿಂಟ್ ಐದು ಒಂದ್ಲೇ ಒನ್ ಪಾಯಿಂಟ್ ಐದು, ಒನ್ ಪಾಯಿಂಟ್ ಐದು ಎರಡ್ಲೇ ಮೂರು ಆಗ್ತದೆ. One point five one point five three ಆಗ್ತದೆ. ಅದೇ ಥರ ಒಂದು ಅನುಪಾತ ಎರಡು ಆಯಿತು. ಇದು ಕೂಡ ಏನಾಗಬೇಕು, ಒಂದು ಅನುಪಾತ ಎರಡು ಬರಬೇಕು. ಹಾಗಾಗಿ ಇಲ್ಲಿ ಇ ಸಿ ಬೆಲೆ ಎಷ್ಟಪ್ಪ ಅಂದ್ರೆ ಎರಡು. ನೀವು ಸಿಂಪಲ್ ಆಗಿ ಏನು ಮಾಡ್ಬೋದಪ್ಪ, ಈ ಥರ ಕ್ಯಾಲ್ಕುಲೇಟ್ ಮಾಡೋಕೆ ಎರಡು ಮಾರ್ಕ್ಸಿಗೂ ಕೊಡ್ಬೋದು. A D upon B D is equal to A E upon E C. Thales ಪ್ರಮೇಯ ಉಪಯೋಗಿಸ್ತೀರಿ ನೀವು. A D upon B D ಇದು A E upon E C. ಇಲ್ಲಿ ಎ ಡಿ ಬೆಲೆ one point five, E C B D ಬೆಲೆ ಮೂರು, ಎ ಇ ಬೆಲೆ ಒಂದು, ಇದು ಇ ಸಿ ಗೊತ್ತಿಲ್ಲ. ಇದು ನೋಡಿ, ಒನ್ ಪಾಯಿಂಟ್ ಫೈವ್ ಒಂದ್ಲೇ one point five, one point five ಎರಡಲೇ ಮೂರು. ಆ ಇ ಸಿ ಭಾಗಾಕಾರ ಕೊಡೋದಾಗ ಗುಣಾಕಾರ ಆಯಿತು. E C is equal to ಎರಡು ಭಾಗಾಕಾರ ಕೊಡೋದಾಗ ಗುಣಾಕಾರ ಆಯ್ತು. ಎರಡು ಒಂದೇ ಎರಡು ನೋಡ್ರಿ, ಎರಡು ಬಂದ್ಬಿಡ್ತು. ಈ ಥರ ಇದನ್ನು ಎರಡು ಅಂಕ ಕೂಡ ಭಾಳಷ್ಟು ಸಲ ಈ ಥರ ಪ್ರಶ್ನೆಯನ್ನು ಕೇಳ್ಯಾರ. ಇನ್ನು ಹದಿನೈದನೇ ಬರೇ ಚಿತ್ರದಲ್ಲಿ ಬಿ ಪಿ ಕ್ಯೂ ಈ ಕೋನ ಐವತ್ತು ಡಿಗ್ರಿ ಇಲ್ಲಿಂದ ನಮ್ಗೆ P O Q P O Q ಕೇಳೋಣ. ಈ ಪಿ ಒ ಕ್ಯೂ ಅಂದ್ರೆ ಇಲ್ಲಿ ಬರ್ತದಪ್ಪ. ನಿಮ್ಗೆ ಆಲ್ರೆಡಿ ಪ್ರಮೇಯ ಹತ್ತು ಪಾಯಿಂಟ್ ಒಂದು ಏನು ಹೇಳ್ತಪ್ಪ ಅಂದ್ರೆ ತ್ರಿಜ್ಯ ಮತ್ತು ಸ್ಪರ್ಶಕ ಸ್ಪರ್ಶ ಬಿಂದುವಿನಲ್ಲಿ ಲಂಬವಾಗಿರ್ತವೆ. ಅಂದ್ರೆ ಈ ಕೋನ ಟೋಟಲ್ ಇಲ್ಲಿ ಇಲ್ಲಿ ತನಕ ತೊಂಬತ್ತಾಯ್ತು. ಇದ್ರಾಗಿ ಇಷ್ಟು ಭಾಗ ಕೊಡೋಣ ಐವತ್ತು ಅಂದ್ರೆ ಈ ಭಾಗ ಎಷ್ಟಂದ್ರೆ ನಾವು ತೊಂಬತ್ತರಾಗಿ ಐವತ್ತು ಕಳ್ಬಿಟ್ಟು ಅಂದ್ರೆ ಇದು ನಲ್ವತ್ತು ಬಂದ್ಬಿಡ್ತು. ಒಂದು ಕೋನ ಸಿಕ್ತು. ಇನ್ನು ತ್ರಿಭುಜ ಪಿ ಒ ಕ್ಯೂದಾಗ ನೋಡ್ರಿ, ಈ ಪಿ ಒ ಮತ್ತು ಓ ಕ್ಯೂ ಎರಡು ಸಮ ಇರ್ತವೆ. ಯಾಕಪ್ಪ ಅಂದ್ರೆ ಒಂದೇ ವೃತ್ತದ ತ್ರಿಜ್ಯಗಳದಾವು. ಹಾಗೆ ಎರಡು ಬಾಹುಗಳು ಸಮ ಇದ್ರೆ ಅದು ಸಮದ್ವಿಬಾಹು ತ್ರಿಭುಜ ಆಯ್ತು. ಸಮದ್ವಿಬಾಹು ತ್ರಿಭುಜದಾಗ ಸಮಕೋನಗಳ ಸಮಬಾಹುಗಳ ಅಭಿಮುಖ ಕೋನಗಳು ಸಮ ಇರ್ತಾವೆ. ಹಾಗಾಗಿ ಇದು ಬಾಹು ಈ ಬಾಹು ಸಮ ಅದಾವ ಅಂದ್ರೆ ಇದರ ಈ ಬಾಹುವಿನ ಅಭಿಮುಖ ಕೋನ ಓ ಕ್ಯೂ, ಈ ಬಾಹುವಿನ ಅಭಿಮುಖ ಕೋನ ಇದು ಪಿ, ಎರಡು ಸಮ ಇರಬೇಕು ನಲವತ್ತು. ಇನ್ನು ಎರಡು ಕೋನ ಸಿಕ್ಕು. ಇನ್ನು ಉಳಿದಿದೆ ಮೂರನೇ ಕೋನ. ತ್ರಿಭುಜದ ಮೂರು ಕೋನ ಕೂಡಿಸಿದ್ರೆ ಒಂದೂರ ಎಂಬತ್ತಾಗಬೇಕು. ನಲವತ್ತು ಪ್ಲಸ್ ನಲವತ್ತು ಎಂಬತ್ತಾಯ್ತು. ಇದು ಎಟ್ಟಿರ್ಬೇಕು? ಹಾಗಾಗಿ ಇದು ನೂರು ಇರಬೇಕು. ಅಂದ್ರೆ ನೀವು ಇಲ್ಲಿ ಕೋನ್ ಪಿ ಒ ಕ್ಯೂ ನೂರು ಡಿಗ್ರಿ ಕ್ಯಾಲ್ಕುಲೇಷನ್ ಮಾಡಿ ಬರ್ರಿ. ಇದನ್ನು ಆ್ಯಕ್ಚುಲಿ ಎರಡು ಮಾರ್ಕ್ಸಿಗೆ ಕೇಳ್ತಕ್ಕಂಥ ಪ್ರಶ್ನೆ ಫಾಯ್ದಾ ನೋಡ್ರಿ, ಅತಿ ಸುಲಭವಾದಂಥ ಪ್ರಶ್ನೆ ಇದು ನಿಮಗೆ ಹದಿನಾರನೇದು ಇಂಟ್ರೆಸ್ಟಿಂಗ. ವರ್ಗಾಂತರದ ಹತ್ತರಿಂದ ಇಪ್ಪತ್ತೈದರ ಮಧ್ಯ ಬಿಂದುವನ್ನು ಬರೆಯಿರಿ. ಮಧ್ಯ ಬಿಂದು ಕಂಡುಹಿಡಿಯೋಕೆ ಅತಿ ಸುಲಭ ವಿಧಾನ ಅಂತ ನಿಮ್ಗೆ ಗೊತ್ತದ. ಹೆಂಗೆ ಕಂಡುಹಿಡ್ತೀರಿ ನೀವು ಮಧ್ಯ ಬಿಂದು? ಕೆಳಮಿತಿ ಮತ್ತು ಮೇಲ್ಮಿತಿಯ ಕೂಡಿಸಿ ಎರಡರಿಂದ ಭಾಗಿಸ್ತೀರಿ. ಹತ್ತು ಪ್ಲಸ್ ಇಪ್ಪತ್ತೈದು ಬಾಗಿಲೆ ಎರಡು, ಇದು ಮೂವತ್ತೈದು ಆಯಿತು. ಮೂವತ್ತೈದರ ಅರ್ಧ ಬರೆದ್ರೆ ಮುಗಿದ್ಬಿಡ್ತಪ್ಪ. ಮೂವತ್ತೈದು ಬಾಗಿಲೆ ಎರಡು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಮೂರಾಗ ಎರಡು ಹೋದ್ರೆ ಒಂದು ಉಳಿತು, ಇದು ಹದಿನೈದು ಆಯಿತು. ಹದಿನೈದು ಅಂದ್ರೆ ಎರಡು ಏಳೇ ಹದಿನಾಲ್ಕು, ಒಂದು ಉಳಿತು, ಪಾಯಿಂಟ್ ಕೊಟ್ಟರೆ ಹತ್ತಾಯಿತು, ಎರಡು ಐದಲೇ ಹತ್ತು. ಹಾಗಾಗಿ ಎಷ್ಟು ಬಂತು ಮಧ್ಯಬಿಂದು? ಹದಿನೇಳು ಪಾಯಿಂಟ್ ಐದು ಬಂದುಬಿಡ್ತು ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಎರಡು ಅಂಕದ ಎಂಟು ಎಲ್ಲ ಪ್ರಶ್ನೆಗಳನ್ನ ಬಿಡಿಸ್ತೇನೆ. ಓಕೆ ವಿದ್ಯಾರ್ಥಿಗಳೇ, ಧನ್ಯವಾದಗಳು.